ಎ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಬಿಜೆಪಿಯ ನಲವತ್ತೈದನೇ ಸಂಸ್ಥಾಪನಾ ದಿನಾಚರಣೆಯನ್ನ ಕೋಲಾರ ಜಿಲ್ಲೆಯ ಸವಿತಾ ಶ್ರೀನಾಥ್ ಅವರು ತಮ್ಮ ಮನೆಯ ಮೇಲೆ ಬಿಜೆಪಿಯ ಬಾವುಟವನ್ನ ಆರಿಸುವ ಮೂಲಕ ಬಿಜೆಪಿಯ ಸಂಸ್ಥಾಪನಾ ದಿನಾಚರಣೆಯನ್ನ ವಿಜೃಂಭಣೆಯಿಂದ ಮತ್ತು ಸರಳವಾಗಿ ಆಚರಣೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷರು ಅರುಣಮ್ಮ, ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಗಜಲಕ್ಷ್ಮಿ ಸುಜಾತಮ್ಮ, ಮಹಿಳಾ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷರು ಭಾರತಮ್ಮ, ಮಹಿಳಾ ಮೋರ್ಚಾ ಕಾರ್ಯದರ್ಶಿಯಾದ ಲಕ್ಷ್ಮಮ್ಮ, ಪುಷ್ಪ, ಗೌರಮ್ಮ, ಉಷಾ ಮತ್ತು ಲಾಲಾರಾಮ್ ಪಟೇಲ್ ಮತ್ತು ನಾರಾಯಣ್ ಸಿಂಗ್, ಕಿಶೋರ್ ಕುಮಾರ್ ಮುಂತಾದವರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಲಾಯಿತು.
ನಮಗೆ ಎಲ್ಲ ಧರ್ಮ ಜಾತಿಯವರು ಒಂದೇ. ಸಮಾನತೆಯ ಸಾರಥಿ ನಿಮ್ಮ E five news. ಕಲೆ ಸಾಹಿತ್ಯವನ್ನ ಎತ್ತಿ ಹಿಡಿಯುವುದರಲ್ಲಿ ನಾವೇ ಮೇಲುಗೈ. E five news ಯಾರಿಗೂ ಬಗ್ಗಲ್ಲ, ಯಾರಿಗೂ ಜಗ್ಗಲ್ಲ. ತಿರುಚಿ ಹೇಳೋ ಜಾಯಮಾನ ನಮ್ಮದಲ್ಲ. ಸಮಾಜ ಸುಧಾರಣೆ, ಭ್ರಷ್ಟ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವುದೇ ನಮ್ಮ ಗುರಿ. ಕ್ರೀಡೆ, ಶಿಕ್ಷಣ, ನ್ಯಾಯಕ್ಕೆ ನಮ್ಮ ಮೊದಲ ಆದ್ಯತೆ. ಎಲ್ಲ ವಿಷಯದ ಆಧಾರದ ಮೇಲೆ ಸದ್ದು ಮಾಡಲು ಸಂಜಯ್ ಗೌಡ ಸಾರಥ್ಯದಲ್ಲಿ ಬರ್ತಿದೆ E five news channel.